ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧದ ರಣರೋಚಕ ಪಂದ್ಯದಲ್ಲಿ ಗೆದ್ದು ಬೀಗಿತು ಅಫ್ಘಾನ್ ಪಡೆ. ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಂದಲೇ ಹೊರಬಿದ್ದ ಇಂಗ್ಲೆಂಡ್ ಬಳಿಕ ದಂಗಾದರು ಪಾಕ್ ದಿಗ್ಗಜರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಅಫ್ಘಾನ್ ಇಂಗ್ಲೆಂಡ್ ವಿರುದ್ಧ ಗೆದ್ದ ಬಳಿಕ ಪಾಕ್ ದಿಗ್ಗಜ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯನ್ನ Team india ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು, ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಎಂಟನೇ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಅಫ್ಘಾನ್ ತಂಡವು ಎಂಟು ರನ್ಗಳ ರಣರೋಚಕ ಗೆಲುವು ದಾಖಲಿಸಿದೆ. ಸ್ನೇಹಿತರೆ, ಲಾಹೋರ್ನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಅಫ್ಘಾನಿಸ್ತಾನ ತಂಡವು ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಮುನ್ನೂರ ಇಪ್ಪತ್ತೈದು ರನ್ ಕಲೆ ಹಾಕಿತು. ಸ್ನೇಹಿತರೆ, ತಂಡದ ಪರ ಆರಂಭಿಕ ಆಟಗಾರ ಇಬ್ರಾಹಿಂ ಜದ್ರಾನ್ ನೂರ ನಲವತ್ತಾರು ಎಸೆತಗಳನ್ನು ಎದುರಿಸಿ ಹನ್ನೆರಡು ಬೌಂಡರಿ ಹಾಗೂ ಆರು ಸಿಕ್ಸ್ಗಳ ನೆರವಿನಿಂದಾಗಿ ನೂರ ಎಪ್ಪತ್ತೇಳು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದರು. ಇದಲ್ಲದೆ ಕ್ಯಾಪ್ಟನ್ ಶಾಹಿದಿರವರು ನಲವತ್ತು ರನ್ಗಳ ರೋಚಕ ಇನ್ನಿಂಗ್ಸ್ ಆಡಿದರು. ಸ್ನೇಹಿತರೆ, ಇನ್ನುಳಿದಂತೆ ಅತ್ತ ಇಂಗ್ಲೆಂಡ್ ತಂಡದ ಪರ ಜೋಫ್ರಾ ಆರ್ಚರ್ ಮೂರು ವಿಕೆಟ್ ಪಡೆದುಕೊಂಡು ಮಿಂಚಿದರು. ಪಂದ್ಯ ಗೆಲ್ಲಲು ಮುನ್ನೂರ ಇಪ್ಪತ್ತಾರು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಇಂಗ್ಲೆಂಡ್ ತಂಡಕ್ಕೆ ಆಫ್ರಿಕಾದ ಬೌಲರ್ಗಳು ಶಾಕ್ ನೀಡಿದರು. ಆದಾಗ್ಯೂ ಮತ್ತೊಂದು ಕಡೆ ಬಂಡೆಯಂತೆ ಬೇರೂರಿದ ಜೋ ರೂಟ್ ಸ್ಫೋಟಕ ಶತಕ ಸಿಡಿಸಿ ತಂಡದ ಗೆಲುವಿಗಾಗಿ ಹೋರಾಟ ನಡೆಸಿದರು. ಸ್ನೇಹಿತರೆ, ಆದಾಗ್ಯೂ ಅದು ಸಾಕಾಗಲೇ ಇಲ್ಲ. ಅಂತಿಮವಾಗಿ ಇಂಗ್ಲೆಂಡ್ ತಂಡವು ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಮುನ್ನೂರ ಹದಿನೇಳು ರನ್ ಕಲೆ ಹಾಕಿ ಸರ್ವಪತನ ಕಂಡಿತು. ತಂಡದ ಪರ ಜೋ ರೂಟ್ ನೂರ ಹನ್ನೊಂದು ಎಸೆತಗಳನ್ನು ಎದುರಿಸಿ ಹನ್ನೊಂದು ಬೌಂಡರಿ ಹಾಗೂ ಒಂದು ಸಿಕ್ಸ್ ನೆರವಿನಿಂದಾಗಿ ನೂರ ಇಪ್ಪತ್ತು ರನ್ ಕಲೆ ಹಾಕಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಅಂತಿಮವಾಗಿ ಇಂಗ್ಲೆಂಡ್ ತಂಡವು ಅಫ್ಘಾನ್ ವಿರುದ್ಧ ಎಂಟು ರನ್ಗಳ ಹೀನಾಯ ಸೋಲು ದಾಖಲಿಸಿದ್ದಲ್ಲದೆ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಂದಲೇ ಹೊರಬಿದ್ದಿದೆ. ಸ್ನೇಹಿತರೆ, ಮತ್ತು ಅಫ್ಘಾನ್ ತಂಡದ ಈ ಭರ್ಜರಿ ಗೆಲುವಿನ ಕುರಿತು ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ Shoiad Aktar ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಅಫ್ಘಾನಿಸ್ತಾನ ಪ್ರತಿ ಐಸಿಸಿ ಇವೆಂಟ್ಗಳಲ್ಲಿ ಬಲಿಷ್ಠ ತಂಡಗಳಿಗೆ ಸೋಲುಣಿಸುವ ಮೂಲಕ ಎಲ್ಲರನ್ನ ಅಚ್ಚರಿಗೆ ದೂಡುತ್ತದೆ. ಇಂದು ಕೂಡ ಇದೇ ನಡೆದಿದೆ. ಲಾಹೋರ್ನಂತಹ ಈ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ನಲ್ಲಿ ಮುನ್ನೂರ ಇಪ್ಪತ್ತಾರು ರನ್ಗಳದ್ದು ಸುಲಭ ಟಾರ್ಗೆಟ್ ಆಗಿತ್ತು. ಆದಾಗ್ಯೂ ಅಫ್ಘಾನ್ ಬೌಲರ್ಗಳು ಪರಾಕ್ರಮವನ್ನ ತೋರಿಸಿ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳನ್ನ ಮಟ್ಟ ಹಾಕಿದರು ಎಂದು Shoiad Aktar ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅಫ್ಘಾನ್ ತಂಡದ ಈ ರೋಚಕ ಗೆಲುವಿಗಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸುತ್ತೇನೆ. ಅದಲ್ಲದೆ ಇಬ್ರಾಹಿಂ ಜದ್ರಾನ್ ಮತ್ತು ಅಜ್ಮತುಲ್ಲಾ ಒಮರ್ ಜೈರ್ ಅವರು ತಂಡದ ಗೆಲುವಿನ ಹೀರೋಗಳಾಗಿದ್ದಾರೆ ಎಂದು Shoiad Aktar ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಪಾಕ್ನ ಇನ್ನೋರ್ವ ದಿಗ್ಗಜ ಆಟಗಾರರಾದ Vasim Akram ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಇಂದಿನ ಈ ಗೆಲುವು ಯಾವತ್ತಿಗೂ ಅಫ್ಘಾನ್ ತಂಡದ ಕ್ರಿಕೆಟ್ನಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಏಕೆಂದರೆ ಅಫ್ಘಾನ್ ತಂಡವು ಈ ಪಂದ್ಯದಲ್ಲಿ ಬಲಿಷ್ಠ ಇಂಗ್ಲೆಂಡ್ ತಂಡವನ್ನು ಸೋಲುಣಿಸುವ ಮೂಲಕ ಚಾಂಪಿಯನ್ಸ್ ಟ್ರೋಫಿಯ ಸೆಮೀಸ್ ರೇಸ್ನಲ್ಲಿ ಜೀವಂತವಾಗಿದೆ. ಅಫ್ಘಾನ್ ತಂಡದ ಈ ಹೋರಾಟಕ್ಕಾಗಿ ಅವರಿಗೆ ಅಭಿನಂದನೆಗಳು. ಅಜ್ಮತುಲ್ಲಾ ಒಮರ್ಜಾಯ್ ಮತ್ತು ಇಬ್ರಾಹಿಂ ಜದ್ರಾನ್ ಅವರು ಇಂದಿನ ಪಂದ್ಯದಲ್ಲಿ ಉತ್ತಮ ಇನ್ನಿಂಗ್ಸ್ ಆಡುವ ಮೂಲಕ ತಂಡದ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ಮತ್ತು ಪಾಕ್ಗಿಂತಲೂ ಕೂಡ ಅಫ್ಘಾನ್ ತಂಡವು ಉತ್ತಮವಾದ ಕ್ರಿಕೆಟ್ ಆಡುತ್ತಿದೆ. ಹೀಗಾಗಿ ಅಫ್ಘಾನ್ ಸೆಮಿಫೈನಲ್ ತಲುಪಿದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಎಂದು Vasim Akram ಹೇಳಿದ್ದಾರೆ.